ಪೊಲೀಸರ ಮಕ್ಕಳು ಸಹ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಅತ್ಯುನ್ನತ ಅಂಕವನ್ನ ಪಡೆದು ಅವರ ಜೀವನವನ್ನ ರೂಪಿಸಿಕೊಳ್ಳಲಿ ಎಂಬ ಹಿನ್ನೆಲೆಯಲ್ಲಿ ಶಿರಸಿ ಪೊಲೀಸ್ ವೃತ್ತದ ಪೊಲೀಸರ ಮಕ್ಕಳಿಗೆ ವಿಶೇಷ ಪ್ರೇರಣೆ ಹಾಗೂ ತರಬೇತಿ ಎಂಬ ವಿನೂತನ ಕಾರ್ಯಕ್ರಮವನ್ನು ನಗರದ ರಾಘವೇಂದ್ರ ಕಲ್ಯಾಣ ಮಂಟಪದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಪೊಲೀಸ್ ಇಲಾಖೆಯಲ್ಲಿ ಕಾರ್ಯನಿರ್ವಹಿಸುವ ಪೊಲೀಸ್ ಸಿಬ್ಬಂದಿಗಳು ದಿನದ 24 ಗಂಟೆಯೂ ಕಾರ್ಯನಿರ್ವಹಿಸುವ ಅನಿವಾರ್ಯತೆ ಇದ್ದು, ಮನೆಯಲ್ಲಿ ಇರುವ ತಮ್ಮ ಮಕ್ಕಳಿಗೆ ವಿಶೇಷ ತರಬೇತಿಯನ್ನ ಕೊಡಿಸುವಲ್ಲಿ ವಿಫಲರಾಗುತ್ತಿದ್ದಾರೆ. ಆ ಹಿನ್ನೆಲೆಯಲ್ಲಿ ಶಿರಸಿ ಪೊಲೀಸ್ ವೃತ್ತದ ಪೊಲೀಸರ ಮಕ್ಕಳಿಗೆ ವಿಶೇಷ ಪ್ರೇರಣೆ ಹಾಗೂ ತರಬೇತಿ ಎಂಬ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಶಿವಮೊಗ್ಗದ ಶಕ್ತಿ ಸ್ಪರ್ಧಾ ಕ್ರಿಯೇಟಿವ್ ಕೋಚಿಂಗ್ ಸೆಂಟರ್ನ ಸಂಪನ್ಮೂಲ ವ್ಯಕ್ತಿ ಮಂಜುನಾಥ್ ವಿಶೇಷ ತರಬೇತಿಯನ್ನ ನೀಡಿದರು. ಸುಮಾರು 225ಕ್ಕೂ ಹೆಚ್ಚು ಪೊಲೀಸರ ಮಕ್ಕಳು, ಅವರ ಕುಟುಂಬದ ಸದಸ್ಯರು ಈ ವಿಶೇಷ ತರಬೇತಿಯನ್ನ ಪಡೆದರು. ಪೊಲೀಸ್ ಕುಟುಂಬ ವರ್ಗದವರಿಗೆ ಭವಿಷ್ಯದ ಸ್ಪರ್ಧಾತ್ಮಕ ಯುಗದಲ್ಲಿ ಈಗಿನಿಂದಲೇ ಪ್ರೇರಣೆಯ ಜೊತೆಗೆ ತರಬೇತಿಯನ್ನ ನೀಡಿ ಆ ಮೂಲಕ ಪೊಲೀಸರ ಕುಟುಂಬದ ಮಕ್ಕಳು ಉನ್ನತ ಹುದ್ದೆಯನ್ನ ಅಲಂಕರಿಸುವಂತಾಗಬೇಕು ಎಂಬ ಉತ್ತಮ ಧ್ಯೇಯೋದ್ದೇಶದೊಂದಿಗೆ ಈ ಕಾರ್ಯಕ್ರಮವನ್ನ ನಡೆಸಲಾಯಿತು. ಈ ಪ್ರೇರಣೆ ತರಬೇತಿ ಕಾರ್ಯಕ್ರಮದಲ್ಲಿ ಮುಖ್ಯವಾಗಿ ಮಕ್ಕಳನ್ನ ನವೋದಯ, ಸೈನಿಕ, ಮೊರಾರ್ಜಿ ಶಾಲೆ ಹಾಗೂ ಖಾಸಗಿ ಶಾಲೆಗಳ ಪ್ರವೇಶ ಪರೀಕ್ಷೆಗಳಿಗೆ ಸಿದ್ಧಗೊಳಿಸುವುದು ಜೊತೆಗೆ ಭವಿಷ್ಯದ ಸ್ಪರ್ಧಾತ್ಮಕ ಪರೀಕ್ಷೆಗಳಾದ ಯುಪಿಎಸ್ಸಿ, ಕೆಪಿಎಸ್ಸಿ ಇತರೆ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಈಗಿನಿಂದಲೇ ಪ್ರೇರಣೆ ಮಾರ್ಗದರ್ಶನ ನೀಡುವುದು ಮತ್ತು ಮೆಡಿಕಲ್ ಇಂಜಿನಿಯರಿಂಗ್ ಇತರೆ ವೃತ್ತಿಪರ ಕೋರ್ಸ್ಗಳಿಗೆ ಪ್ರೇರಣೆ ಮಾರ್ಗದರ್ಶನ ನೀಡಬೇಕೆನ್ನುವುದು ಮುಖ್ಯ ಉದ್ದೇಶವಾಗಿದೆ.
ಕರ್ನಾಟಕ ರಾಜ್ಯದ 31 ಜಿಲ್ಲೆಯ ವಿದ್ಯಾರ್ಥಿಗಳಿಗೆ ಜವಾಹರ್ ನವೋದಯ ವಿದ್ಯಾಲಯ ಪ್ರವೇಶ ಪರೀಕ್ಷೆ, ಸೈನಿಕ ಕಿತ್ತೂರು ರಾಣಿ ಚೆನ್ನಮ್ಮ ಹಾಗೂ ಮೊರಾರ್ಜಿ ದೇಸಾಯಿ ಪ್ರವೇಶ ಪರೀಕ್ಷೆ, ಅದೇ ರೀತಿಯಾಗಿ ಕಳೆದ 7-8 ವರ್ಷಗಳಿಂದ CET, NEET, FDA, SDA, PC, PSI ಅಂತಹ ಸ್ಪರ್ಧಾತ್ಮಕ ಪ್ರವೇಶ ಪರೀಕ್ಷೆಗಳಿಗೆ ಮುಖ್ಯ ತರಬೇತುದಾರನಾಗಿ ಹುಟ್ಟಿದ ತಕ್ಷಣ ಕನಸು ಬೀಳ್ತಾ ಇದೆ, ಏನಾದ್ರೂ ಮಾಡಿ ಇವರನ್ನ ಡಾಕ್ಟರ್ ಮಾಡಬೇಕು, ಏನಾದ್ರೂ ಮಾಡಿ ಇವ್ರನ್ನ ಇಂಜಿನಿಯರ್ ಮಾಡಬೇಕು. ಯಾಕೆಂದ್ರೆ 18 ವರ್ಷ ತುಂಬಿದ ನಂತರದಲ್ಲಿ ಅದು ಫಲ ಕೊಡಬೇಕು ಅಂತ ಹೇಳಿ. ಆದ್ರೆ ನನ್ನ ಸರ್ವೆ ಪ್ರಕಾರ ಸುಮಾರು 1,80,000 ಪೇರೆಂಟ್ಸ್ ನಾನು ಮೀಟ್ ಮಾಡಿದಾಗ ಪ್ರತಿ ದಿವಸ ತನ್ನ ಮಕ್ಕಳ ಎಜುಕೇಶನಲ್ ಕಾಳಜಿ ಅಂತ ಹೇಳಿದ್ರೆ ಬ್ಯಾಗ್ ಹಾಕಿ ಯೂನಿಫಾರ್ಮ್ ಹಾಕಿ ಸ್ಕೂಲಿಗೆ ಕಳಿಸೋ ಕಾಳಜಿ ಅಲ್ಲ. ಮಗು ಶಾಲೆಯಿಂದ ಬಂದಿದೆ ಅಲ್ವಾ, ಏನ್ ತಂದಿದೆ, ಸ್ಕೂಲಿಂದ ಬಂದಿದೆ, ಏನ್ ತಂದಿದೆ, ಅದನ್ನ ನಾವು ಅಬ್ಸರ್ವೇಷನ್ ಮಾಡೋದು. ಇದನ್ನ ನಾನು ಮಗುವಿನ ಶಾಲಾ ಕಾಳಜಿ ಪೋಷಕರು ಇಟ್ಟುಕೊಂಡಿರ್ತಾರೆ.
ತರಬೇತಿ ಮುಗಿದ ನಂತರ ಪ್ರತಿಯೋರ್ವ ಪಾಲಕರು ಹಾಗೂ ಮಕ್ಕಳು ಇಂತಹ ಕಾರ್ಯಕ್ರಮವನ್ನ ತಿಂಗಳಿಗೊಮ್ಮೆ ಆಯೋಜಿಸಿದ್ರೆ ನಮಗೂ ಉತ್ತಮ ತರಬೇತಿ ಸಿಗುತ್ತದೆ ಎಂಬ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ರು.
ಈ ಪೊಲೀಸ್ ಕುಟುಂಬದ ಮಕ್ಕಳಿಗೆ ಪ್ರೇರಣೆ ಮತ್ತು ತರಬೇತಿ ಅನ್ನುವಂಥ ಒಂದು ಕಾರ್ಯಕ್ರಮವನ್ನು ಮಂಜು ಸರ್ ಅವರು ತುಂಬ ಚೆನ್ನಾಗಿ ಆಯೋಜಿಸಿದ್ರು ಅಂತ ಹೇಳಲಿಕ್ಕೆ ನಾನು ಖುಷಿ ಪಡ್ತಾ ಇದ್ದೇನೆ. ಈ ಒಂದು ಕಾರ್ಯಕ್ರಮದಲ್ಲಿ ಅವರು ನಾವು ನಮ್ಮ ಮಕ್ಕಳನ್ನು ಯಾವ ರೀತಿ ಬೆಳೆಸಬೇಕು, ಮಕ್ಕಳಿಗೆ ಯಾವ ರೀತಿ ಶಿಕ್ಷಣ ಕೊಡಬೇಕು, ಹಣದ ಮೌಲ್ಯದ ಬಗ್ಗೆ ಅವರಿಗೆ ಯಾವ ರೀತಿ ಒಂದು ಜ್ಞಾನವನ್ನು ನೀಡಬೇಕು, ಮತ್ತೆ ಅವರು ಹೇಳಿದಂತೆ ಈಗಿನ ಮಕ್ಕಳು ಅದೇ ಸೆಮಿನಾರ್ ಸಿಸ್ಟಮ್, ಏನೋ 3 ಲೆಸನ್ಗೆ ಎಕ್ಸಾಮು, 4 ಲೆಸನ್ಗೆ ಎಕ್ಸಾಮ್ ಈ ರೀತಿ ಮಾಡಿ ಮುಂದೆ ಹೋದಂತೆ ಹಿಂದಿನ ಪಾಠಗಳನ್ನು ಮರಿತಾ ಇದ್ದಾರೆ. ಟೆಕ್ಸ್ಟ್ ಬುಕ್ಗಳನ್ನು ಓದೋದು ಕಡಿಮೆ ಮಾಡ್ತಾ ಇದ್ದಾರೆ. ಏನು ಸ್ಕೂಲಲ್ಲಿ ನೋಟ್ಸ್ ಕೊಡ್ತಾರೆ ಅದನ್ನೇ ಫಾಲೋ ಅಪ್ ಮಾಡ್ತಾ ಇದ್ದಾರೆ. ಅದೆಲ್ಲ ತಪ್ಪು ಅಂತ ಹೇಳಿದ್ದಾರೆ. ಅವ್ರು ಹೇಳಿರುವಂಥ ಅಂಶ 100ಕ್ಕೆ 100 ಅಂಶ ಸತ್ಯ ಅಂತ ಹೇಳ್ತಾ ಇದ್ದೇನೆ. ಮತ್ತು ಅವರು ಸೂಚಿಸಿರುವಂಥ ಒಂದು ಮಾರ್ಗದರ್ಶನ ನಮ್ಮ ಮಕ್ಕಳನ್ನ ನಾವು ಬೆಳೆಸ್ತೇವೆ ಅಂತ ಹೇಳ್ತಾ.
ನಂತರ ತಿಂಗಳಿಗೊಮ್ಮೆ ಇಂತಹ ಕಾರ್ಯಾಗಾರವನ್ನ ಅಕ್ಟೋಬರ್, ಏಪ್ರಿಲ್, ಮೇ ತಿಂಗಳಲ್ಲಿ ಬೇಸಿಗೆ ಶಿಬಿರದ ರೀತಿಯಲ್ಲಿ ತಿಂಗಳುಗಟ್ಟಲೆ ಪ್ರತಿದಿನ ತರಬೇತಿಯನ್ನ ಮಕ್ಕಳಿಗೆ, ಪೋಷಕರುಗಳಿಗೆ ಕೊಟ್ಟು ಪ್ರತಿ ವರ್ಷವೂ ಈ ಕಾರ್ಯಕ್ರಮ ನಿರಂತರವಾಗಿರುವಂತೆ ನೋಡಿಕೊಳ್ಳಬೇಕೆನ್ನುವ ಆಶಯ ವ್ಯಕ್ತಪಡಿಸಲಾಯಿತು. ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ ಸುಮನ್ ಪೆನ್ನೇಕರ್, ಹೆಚ್ಚುವರಿ ವರಿಷ್ಠಾಧಿಕಾರಿ ಬದ್ರಿನಾಥ ಹಾಗೂ ಶಿರಸಿ ಡಿಎಸ್ಪಿ ರವಿ ಡಿ ನಾಯ್ಕ್ ಅವರ ಮಾರ್ಗದರ್ಶನದಲ್ಲಿ ಸಿಪಿಐ ರಾಮಚಂದ್ರ ನಾಯಕ್ ನೇತೃತ್ವದಲ್ಲಿ ಈ ತರಬೇತಿಯನ್ನ ನಡೆಸಲಾಯಿತು. ಶಿರಸಿ ನಗರ ಠಾಣೆಯ ಪಿಎಸ್ಐ ರಾಜ್ಕುಮಾರ್ ಉಕ್ಕಲಿ ಹಾಗೂ ಹೊಸ ಮಾರುಕಟ್ಟೆ ಠಾಣೆಯ ಪಿಎಸ್ಐ ಭೀಮಶಂಕರ್ ಮತ್ತು ಶಿರಸಿ ನಗರ ಠಾಣೆ, ಹೊಸ ಮಾರುಕಟ್ಟೆ ಠಾಣೆ, ಗ್ರಾಮೀಣ ಠಾಣೆ, ಬನವಾಸಿ ಠಾಣೆಯ ಸಿಬ್ಬಂದಿಗಳು, ಶಿರಸಿ ವೃತ್ತ ಕಚೇರಿ, ಉಪಾಧೀಕ್ಷರ ಕಚೇರಿ ಸಿಬ್ಬಂದಿಗಳು ಹಾಜರಿದ್ದರು.
ಎಲ್ಲರಿಗೂ ನಮಸ್ಕಾರ. ಸಹಜ ಯೋಗ ಇಂದಿನ ಮಹಾಯೋಗ. ಇದು 1970ರಲ್ಲಿ ಶ್ರೀ ಮಾತಾಜಿ ಶ್ರೀ ನಿರ್ಮಲಾದೇವಿಯವರು ಸ್ಥಾಪನೆ ಮಾಡಿದರು. ಇದು ದೇಶ ವಿದೇಶದಲ್ಲಿ ಹಬ್ಬಿ ಹರಡಿದೆ. ಮಾನವನ ಶರೀರವನ್ನು ಸ್ಥೂಲ ಶರೀರ ಹಾಗೂ ಸೂಕ್ಷ್ಮ ಶರೀರವಾಗಿ ವಿಂಗಡಿಸಬಹುದು. ನಮ್ಮ ಸೂಕ್ಷ್ಮ ಶರೀರದಲ್ಲಿ 3 ನಾಡಿ, 7 ಚಕ್ರ ಹಾಗೂ ತ್ರಿಕೋನಾಕಾರದ ಮೂಳೆಯಲ್ಲಿ ಕುಂಡಲಿನಿ ಎಂಬ ಶಕ್ತಿ. ಈ ಧ್ಯಾನದಲ್ಲಿ ಶ್ರೀ ಮಾತಾಜಿಯ ಕೃಪೆಯಿಂದ ನಮ್ಮ ಕುಂಡಲಿನಿ ಶಕ್ತಿಯು ಜಾಗೃತವಾಗಿ ನಮ್ಮಲ್ಲಿರುವ ಚಕ್ರಗಳನ್ನು ಭೇದಿಸಿ ನಮ್ಮ ನೆತ್ತಿಯ ಭಾಗದಿಂದ ಮೇಲೆ ಹರಿದು ಬಂದು ನಮಗೆ ಆತ್ಮ ಸಾಕ್ಷಾತ್ಕಾರವನ್ನು ಕರುಣಿಸುತ್ತದೆ. ನಮಗೆ ಈ ಆತ್ಮ ಸಾಕ್ಷಾತ್ಕಾರದ ಅನುಭವ ನಮ್ಮ ಕೈಯಲ್ಲಿ ಹಾಗೂ ತಲೆಯ ಮೇಲೆ ತಂಪಾದಂತೆ ಅರಿವಾಗುತ್ತದೆ ಹಾಗೂ ಈ ಧ್ಯಾನವು ನಮ್ಮನ್ನು ಸಂಪೂರ್ಣ ನಿರ್ವಿಚಾರ ಸ್ಥಿತಿಗೆ ಕರೆದುಕೊಂಡು ಹೋಗುತ್ತದೆ.
ಆಗಸ್ಟ್ 1ರಂದು ಸಂಜೆ 5 ಗಂಟೆಗೆ ಸಿವಿಲ್ ರೋಡ್ NGO ಹಾಲ್ದಲ್ಲಿ ಉಚಿತ ಸಹಜ ಯೋಗ ಕಾರ್ಯಕ್ರಮಕ್ಕೆ ಎಲ್ಲರಿಗೂ ಸ್ವಾಗತ. ಈ ಉಚಿತ ಸಹಜ ಯೋಗ ಧ್ಯಾನವು ಸಂಜೆ 6 ಗಂಟೆಗೆ ಪ್ರತಿ ಸೋಮವಾರದಂದು NGO ಹಾಲ್ ಕಾರವಾರದಲ್ಲಿ ನಡೆಯುತ್ತದೆ. ಹಾಗೂ ಸದಾಶಿವಗಡದಲ್ಲಿ ಪ್ರತಿ ಭಾನುವಾರ ಸಂಜೆ 5:30 ಗಂಟೆಗೆ ಗೋಲ್ಡನ್ ಜುಬಿಲಿ ಹಾಲ್ ಮೀನು ಮಾರುಕಟ್ಟೆಯ ಎದುರು ನಡೆಯುತ್ತದೆ. ಎಲ್ಲರಿಗೂ ಸ್ವಾಗತ. ಬಂದು ಧ್ಯಾನವನ್ನು ಅನುಭವಿಸಿ.